ಉತ್ತರ ಪ್ರದೇಶದಲ್ಲಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಉಂಟಾದ ಕಾಲ್ತುಳಿತಕ್ಕೆ ಅಲ್ಲಿ ಭಾಗಿಯಾಗಿದ್ದ ಸುಮಾರು 122 ಮಂದಿ ಸಾವನ್ನಪ್ಪಿ 60ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಉತ್ತರ ಪ್ರದೇಶದ ಹಾಥ್ರಸ್ ಜಿಲ್ಲೆಯ ಪುಲ್ರೈ ಅನ್ನೋ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಧಾರ್ಮಿಕ ಕಾರ್ಯಕ್ರಮವನ್ನ ಇದು ಅಲ್ಲಿನ ಸ್ಥಳೀಯ ಸ್ವಾಮೀಜಿ ಬೋಲೆ ಬಾಬಾ ಅವರ ಸತ್ಸಂಗ್ ಕಾರ್ಯಕ್ರಮ. ಈ ಸತ್ಸಂಗ್ ಅಂದ್ರೆ ನಮ್ಮಲ್ಲಿ ನಡೆಯುವಂತಹ ಪ್ರವಚನ ಕಾರ್ಯಕ್ರಮಗಳು ಏನಿದಾವೆ ಅದೇ ರೀತಿಯಲ್ಲಿ ಉತ್ತರ ಭಾರತದ ರಾಜ್ಯಗಳಲ್ಲಿ ಧಾರ್ಮಿಕ ಗುರುಗಳು, ಸಂತರು ಇಂತಹ ಸತ್ಸಂಗ್ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾರೆ. ಈ ಸತ್ಸಂಗ್ನಲ್ಲಿ ಜೀವನ ಪಾಠ, ಧ್ಯಾನ, ನೈತಿಕತೆ, ಧಾರ್ಮಿಕತೆ ಹಾಗೆ ಪ್ರೇರಣಾತ್ಮಕ ವಚನಗಳನ್ನ ಧಾರ್ಮಿಕ ಗುರುಗಳು ಬೋಧನೆ ಮಾಡ್ತಾರೆ. ಇನ್ನು ಹಾಥ್ರಸ್ನಲ್ಲಿ ನಡೆದಂತಹ ಈ ಕಾರ್ಯಕ್ರಮದಲ್ಲೂ ನಿರೀಕ್ಷೆಗಿಂತಲೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಂದ್ರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಅಂದ್ರೆ ಭಕ್ತರು ಭಾಗವಹಿಸಿದ್ರು. ಆದ್ರೆ ಇಂದು ಮಧ್ಯಾಹ್ನ ಸುಮಾರು 2:30 ವೇಳೆಗೆ ಇನ್ನೇನು ಸತ್ಸಂಗ್ ಕಾರ್ಯಕ್ರಮ ಮುಗೀತು ಅನ್ನೋಷ್ಟರಲ್ಲಿ ಅಲ್ಲಿಂದ ಹೊರಡುವ ಧಾವಂತದಲ್ಲಿದ್ದ ಜನ ನೂಕುನುಗ್ಗಲನ್ನ ಆರಂಭಿಸಿದ್ರು. ಕಾರ್ಯಕ್ರಮದ ಗೇಟ್ ಎದುರಿಗಿನ ರಸ್ತೆ ಎತ್ತರದಲ್ಲಿತ್ತು. ರಸ್ತೆಯ ಕೆಳಭಾಗದಲ್ಲಿ ರಾಜಕಾಲುವೆ ಇತ್ತು. ಅಂದ್ರೆ ಈ ನಾಲೆ ಏನಿದೆ, ನಾಲೆಯ ಮೇಲ್ಭಾಗದಲ್ಲಿ ರಸ್ತೆ ಇತ್ತು. ಹೀಗಾಗಿ ತೀವ್ರ ನೂಕುನುಗ್ಗಲು ಉಂಟಾಯಿತು. ನೂಕುನುಗ್ಗಲಿಂದಾಗಿ ಅಲ್ಲಿದ್ದ ನಾಲೆಗೆ ಜನ ಒಬ್ಬರ ಮೇಲೆ ಒಬ್ಬರು ಬಿದ್ದು ಈ ದುರಂತ ಸಂಭವಿಸಿದೆ. ಅಪಾರ ಸಂಖ್ಯೆಯಲ್ಲಿ ಅಲ್ಲಿ ಜನ ಸೇರಿದ್ರಿಂದ ಸಹಜವಾಗಿಯೇ ಅಲ್ಲಿ ಕಾಲ್ತುಳಿತ ಶುರುವಾಯಿತು. ವಯಸ್ಸಾದವರು, ಮಕ್ಕಳು, ಪುರುಷರು ಮತ್ತು ಹೆಂಗಸರು ಎಲ್ಲರೂ ಕಾಲ್ತುಳಿತಕ್ಕೆ ಒಳಗಾದರು. ಹೀಗೆ ಅಲ್ಲಿ ಸೇರಿದ್ದಂತಹ ಜನ ಮಾಡಿದ ಅವಸರದಿಂದಾಗಿ ಅಲ್ಲಿ ಉಂಟಾದ ಈ ಕಾಲ್ತುಳಿತಕ್ಕೆ ಸುಮಾರು 122 ಜನ ಬಲಿಯಾಗಿದ್ದಾರೆ. ಇವರಲ್ಲಿ 5 ಮಕ್ಕಳು ಕೂಡ ಸೇರಿದ್ದಾರೆ. ಇನ್ನು ಈ ಘಟನೆಯನ್ನ ಅಖಿಲೇಶ್ ಸಿಂಗ್ ಯಾದವ್ ಅವರು ಖಂಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಅಂತ ಗೊತ್ತಿದ್ರು ಕೂಡ ಸರ್ಕಾರ ಯಾಕೆ ಸರಿಯಾದ ವ್ಯವಸ್ಥೆಯನ್ನ ಮಾಡಿರಲಿಲ್ಲ ಅಂತ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಈ ಘಟನೆಗೆ ಸರ್ಕಾರವೇ ನೇರ ಕಾರಣ. ಹೀಗಾಗಿ ಮೃತರ ಕುಟುಂಬಗಳಿಗೆ ಮತ್ತು ಗಾಯಾಳುಗಳಿಗೆ ಸರ್ಕಾರ ಸೂಕ್ತ ಪರಿಹಾರವನ್ನ ನೀಡಬೇಕು ಅಂತ ಕೂಡ ಅಖಿಲೇಶ್ ಸಿಂಗ್ ಯಾದವ್ ಒತ್ತಾಯ ಮಾಡಿದ್ದಾರೆ. ಈಗಾಗಲೇ ಯೋಗಿ ಆದಿತ್ಯನಾಥ್ ಮೃತರ ಕುಟುಂಬಗಳಿಗೆ ತಲಾ 2 ಲಕ್ಷ ರೂಪಾಯಿ ಪರಿಹಾರ ಮತ್ತು ಗಾಯಾಳುಗಳಿಗೆ 50,000 ರೂಪಾಯಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಆಯೋಜಕರ ಮೇಲೆ ಪ್ರಕರಣ ದಾಖಲಾಗಿದೆ. ಪ್ರಧಾನಿ ಮೋದಿ ಅವರು ಕೂಡ ಯೋಗಿ ಆದಿತ್ಯನಾಥ್ ಅವರಿಗೆ ಕರೆ ಮಾಡಿ ಘಟನೆ ಕುರಿತಾದ ಸಂಪೂರ್ಣ ವಿವರ ಪಡೆದುಕೊಂಡಿದ್ದು, ಯುಪಿ ಸರ್ಕಾರ ಎಲ್ಲ ಅಗತ್ಯ ನೆರವು ನೀಡಲಿದೆ ಅಂತ ಹೇಳಿದ್ದಾರೆ. ಇನ್ನು ದುರಂತದಲ್ಲಿ ಸಾವನ್ನಪ್ಪಿದವರ ಕುಟುಂಬಕ್ಕೆ ಸಂಸತ್ ಭಾಷಣದ ವೇಳೆ ಸಾಂತ್ವನವನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ.
इस समय चर्चा के बीच अभी मुझे एक दुखद खबर भी दी गई है।
यूपी के हाथरस में जो भगदड़ हुई, उसमें अनेकों लोगों की दुखद मृत्यु होने की जानकारी आ रही है। जिन लोगों की इस हादसे में जान गई है, मैं उनके प्रति अपनी संवेदना व्यक्त करता हूं। मैं सभी घायलों के जल्द से जल्द ठीक होने की कामना करता हूं। राज्य सरकार की देखरेख में प्रशासन राहत और बचाव कार्य में जुटा हुआ है। केंद्र सरकार के वरिष्ठ उत्तर प्रदेश सरकार के लगातार संपर्क में है। मैं इस सदन के माध्यम से सभी को यह भरोसा देता हूं कि पीड़ितों की हर तरह से मदद की जाएगी।
ಸದ್ಯ ಈ ದುರಂತಕ್ಕೆ ಕಾರಣ ಏನು ಅನ್ನೋ ಕುರಿತಾಗಿ ಈಗಾಗಲೇ ತನಿಖಾ ತಂಡ ತನಿಖೆಯನ್ನ ಶುರು ಮಾಡಿದೆ.